ತಾಲೂಕಿನ ಆವತಿ ಹೋಬಳಿ ಅರೇನೂರು ಶ್ರೀ ಬೀರಮ್ಮ ದೇವಿರಮ್ಮ ದೇವರ ಸುಗ್ಗಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕೆಂಡೋತ್ಸವವು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಹೋಮ ಹವನ, ಮಹಾಮಂಗಳಾರತಿ, ಅಭಿಷೇಕ ಹೀಗೆ ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ನಂದನ್ ಅರೇನೂರು, ಸಚಿನ್, ಸಂದೀಪ್, ಸುಪ್ರೀತ್, ಸಂಕೀರ್ಣ, ಕೌಶಿಕ್, ದೀಕ್ಷಿತ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಭಕ್ತಾದಿಗಳು ಭಾಗಿಯಾಗಿದ್ದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ chikkamagaluru ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ
ಕೆಲವೊಮ್ಮೆ ಅನ್ಸತ್ತೆ ಈ.
ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮೇಡಮ್ ಕಾಣಿಸ್ದಂಗ್ ಮಾಡಿದ್ರು. ಆದ್ಮೇಲೆ ಅಲ್ಲಿ ಹೂವ ಸರ್ ಬನ್ನಿ ಆ ಕಡೆ. ಅಣ್ಣ ಅಣ್ಣ ಹಿಂದೆ ಹಿಂದೆ ಈ ಕಡೆ ಬರ್ಬೇಡ್ರಿ ಯಾರು. ಸರ್ ಹಾಕಿ, ತಮಿಳ್ನಾಡು ಹಾಕಿ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಬಾಬು ಜಗಜೀವನ್ ರಾಮ್ ಅವರ ವೈಯಕ್ತಿಕ ಮತ್ತು ಸಾರ್ವಜನಿಕ ಜೀವನದ ಬಗ್ಗೆ ಮಾತನಾಡಿದರು.
ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿ ಬಂದಾಗ ಜಗಜೀವನ್ ರಾಮ್ ಅವರು ನಮ್ಮ ರಾಷ್ಟ್ರದ ಕೃಷಿ ಸಚಿವರಾಗಿದ್ದರು. ಅವತ್ತು ಇಬ್ಬರನ್ನು ನಾನು ನೆನೆಸಬೇಕಾಗ್ತದೆ. ಒಬ್ಬರು ನಮ್ಮ ಪಕ್ಕದ ರಾಜ್ಯದ ಸಿ ಸುಬ್ರಹ್ಮಣ್ಯ ಅವರು ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ಅಂದ್ಬಿಟ್ಟು. ಈಗ ಮೊನ್ನೆ ಈ ಮೊನ್ನೆ ತನಕ ಅವ್ರು ಬದುಕಿದರು. ಅವರು ಇರೋ ತನಕ ಸಾಕಷ್ಟು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಅವರು ಸಮೇತ ಈ ಹಸಿರು ಕ್ರಾಂತಿಗೆ ಇದಾಗಿದ್ರು. ಜಗಜೀವನ್ ರಾಮ್ ಅವರು ಒಂದು ಕೃಷಿ ಮಂತ್ರಿಯಾಗಿದ್ದರು. ಇವತ್ತು ನಮಗೆ ನೂರ ನಲವತ್ತು ಕೋಟಿ ಜನ ಇದೆ. ಅವತ್ತು ಮೂವತ್ತು ಮೂವತ್ತೈದು ಕೋಟಿ ಜನ ಇದ್ದಾಗ ಆಹಾರಕ್ಕಿಲ್ಲದೆ ಸಾಯಬೇಕಾಗಿದೆ. ಅವತ್ತು ಪಿ ಎಲ್ ಫೋರ್ ಏಯ್ಟಿಯಿಂದ ಬಿಟ್ಟು ಅಮೆರಿಕ ದೇಶದವರ ಮುಂದುಗಡೆ ನಾವು ಕೈ ಚಾಚಿ ನಿಂತುಬಿಟ್ಟು ಅವರು ಆ ಗೋಧಿಯನ್ನು ಸಮುದ್ರಕ್ಕೆ ಹಾಕ್ತಾ ಇದ್ರು. ಮತ್ತೆ ಏನು ಮಿಲ್ಕ್ ಪೌಡರ್ ಇತ್ತು, ಅದನ್ನೆಲ್ಲ ನಮ್ಗೆ ಕೊಟ್ಟರು. ಆದರೆ ಇವತ್ತು ನೂರ ನಲವತ್ತು ಕೋಟಿ ಜನ ಇದ್ದರು. ನಮ್ಮ ಜನಕ್ಕೆ ಸಾಕಷ್ಟು ಆಹಾರ ಪದಾರ್ಥಗಳನ್ನು ಕೊಡುವಂತಹ ಅಷ್ಟೊಂದು ಉತ್ಪಾದನೆಯನ್ನು ಮಾಡುವಂಥ ಕೆಲಸವನ್ನು ಅವತ್ತು ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಮೂಲಕ ಆ ಆ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಅವರು ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ರು ಅಂತ ಹೇಳೋದಕ್ಕೆ ಇವತ್ತು ನಾವು ಹೆಮ್ಮೆ ಪಡಬೇಕಾಗಿದೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಬಾಬು ಜಗಜೀವನ್ ರಾಮ್ ಅವರು ಮಾನವರ ಸಮಾನತೆಗಾಗಿ ಹೋರಾಡಿದ ನಾಯಕರ ಮಹಾಸಮೂಹದಲ್ಲಿ ಒಬ್ಬರು. ಅವರು ತಮ್ಮ ಜೀವನದುದ್ದಕ್ಕೂ ಶೋಷಣೆಯ ವಿರುದ್ಧ ಹೋರಾಡಿದವರು. ಸಮಾಜದ ಪ್ರತಿಯೊಬ್ಬರು ಗುಣಮಟ್ಟದ ಶಿಕ್ಷಣ ಮತ್ತು ಉತ್ತಮ ಜೀವನವನ್ನ ಪಡೆಯಬೇಕು ಎಂಬುದು ಅವರ ಕನಸಾಗಿತ್ತು. ಅವರು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತಹ ನಾಯಕರು ಶೋಷಣೆ ಮುಕ್ತ ಸಮಾಜವನ್ನ ನಿರ್ಮಿಸಲು ಶ್ರಮಿಸಿದರು ಎಂದು ಹೇಳಿದರು.
ಹಸಿರು ಕ್ರಾಂತಿಯ ನಾಯಕ ಹರಿಕಾರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಪ್ರಪ್ರಥಮ ಪ್ರಧಾನಿಯಾಗಿರ್ತಕ್ಕಂಥ ದಿವಂಗತ ಜವಾಹರ್ಲಾಲ್ ನೆಹರೂರವರ ಸಂಪುಟದಲ್ಲಿ ಕಿರಿಯ ಸಚಿವ ಎಂಬ ಹೆಗ್ಗಳಿಕೆ ಇದ್ದಂತ ನಮ್ಮ ಬಾಬು ಜಗಜೀವನ್ ರಾವ್ ಅವರು ಹಲವಾರು ಖಾತೆಗಳನ್ನು ನಿರ್ವಹಿಸಿದ್ದಾರೆ. ಕಾರ್ಮಿಕ ಖಾತೆ ನಿರ್ವಹಿಸಿದ್ದಾರೆ, ಉದ್ಯೋಗ ಖಾತೆ ನಿರ್ವಹಿಸಿದ್ದಾರೆ, ಅದೇ ರೀತಿ ಕೃಷಿ ಖಾತೆಯನ್ನು ಅವರು ನಿರ್ವಹಿಸಿದ್ದಾರೆ. ಅವರು ಕೃಷಿ ಖಾತೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಆಹಾರ ಭದ್ರತೆಗಾಗಿ ಹಲವಾರು ಕಾನೂನುಗಳನ್ನು ತಂದಿದ್ರಿಂದ ಅವರನ್ನು ಹಸಿರು ಕ್ರಾಂತಿಯ ಹರಿನಾಯಕ ಅಂತ ಕರೀತಾರೆ. ಅದೇ ರೀತಿ ಏನು ಇವತ್ತು ನಮ್ಮ ದೇಶದಲ್ಲಿ ಉಕ್ಕಿನ ಮಹಿಳೆ ಅಂತಲೇ ಕರೆಯುವಂತ ಮಾಜಿ ಪ್ರಧಾನಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರ ಸಂಪುಟದಲ್ಲೂ ಸಹ ಸಚಿವರಾಗಿ ಕೆಲಸ ಮಾಡಿದಂತ ಹೆಮ್ಮೆ ಅದು ಬಾಬು ಜಗಜೀವನ್ ರಾವ್ ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾ.
ಜಾತಿ, ನೀವು ಗಂಡ ಹೆಣ್ಣ, ಭಾರತದ ಯಾವ ಭಾಗದಲ್ಲಿ ಜನಿಸಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಮನಸ್ಸಲ್ಲಿ ಛಲ ಇದ್ದು ದೃಢ ನಿರ್ಧಾರ ಮಾಡಿ ನಾನು ಮುಂದೆ ಬರ್ತೀನಿ ಅನ್ನೋ ಉತ್ಸಾಹ ಇದ್ರೆ ಬಹುಶಃ ಎಲ್ಲರೂ ಸಾಧಿಸ್ಬೋದು ಅನ್ನೋದು ಒಂದು ಸಂದೇಶ ಇವರ ಜೀವನದಿಂದ ಪಡೆಯಬಹುದು.
ವಕೀಲರಾದ ರಮೇಶ್ ಅವರು ಮಾತನಾಡಿ, ಬಾಬು ಜಗಜೀವನ್ ರಾಮ್ ಅವರ ಜೀವನದ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡು ತಾಯಿ ವಸಂತಿ ದೇವಿಯ ಆರೈಕೆಯಲ್ಲೇ ಬೆಳೆದರು. ಅಸ್ಪೃಶ್ಯತೆಯ ಸಾಮಾಜಿಕ ದುಷ್ಟತನದಿಂದಾಗಿ ಬಾಲ್ಯದಲ್ಲಿ ಅನುಭವಿಸಿದ ಅವಮಾನಗಳಿಂದ ಅವರು ತೀವ್ರವಾಗಿ ಪ್ರಭಾವಿತರಾಗಿದ್ದರು ಎಂದು ಹೇಳಿದರು.
ನಾನು ನೆರವೇರಿಸೋದಪ್ಪ ಅಂತ ಕೇಳ್ಕೊಂಡಾಗ ಅವರ ಹೆಂಡತಿ ಹೇಳ್ತಾರೆ, ಇಲ್ಲ ನಾನು ಈ ಮಗನ ವಿದ್ಯಾಭ್ಯಾಸವನ್ನು ನಾನು ಮಾಡ್ತೇನೆ, ನೀವೇನು ಭಯ ಪಡಬೇಡಿ ಅಂತೇಳಿ ಅವರ ಮಗನ ವಿದ್ಯಾಭ್ಯಾಸವನ್ನು ಇವರು ತಾಯಿ ವಹಿಸ್ಕೊಂಡ ನಂತರ ಬಾಬು ಜಗಜೀವನರು ಆರೋಗ್ಯ ಹದಗೆಟ್ಟಿದ್ದಾಗ ಅವರು ತನ್ನ ಪ್ರಾಣವನ್ನು ಬಿಡುವಂಥ ಸಮಯ ಬಂದಿದೆ, ದಯಮಾಡಿ ಈ ಒಂದು ಕೆಲಸವನ್ನು ನೀನು ಪೂರ್ಣಗೊಳಿಸ್ತೇನೆ, ನಾನು ಪ್ರಾಣವನ್ನು ತ್ಯಾಗ ಮಾಡ್ತೇನೆ ಅಂತ ಹೇಳ್ತಾರೆ. ಬಾಬು ಜಂಗ ಬಾಬು ಜಗಜೀವನರ ತಂದೆ ಆ ಥರ ಹೇಳಿದ್ಮೇಲೆ ತಾಯಿ ವಸಂತಿ ದೇವಿ ಒಪ್ಕೊಳ್ತಾರೆ. ಆಯಿತು, ನಾನು ಇವರ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತೇನೆ, ನೀವು ಆರಾಮವಾಗಿ ಇರಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಒಂದು ಕೊರಗು ಕಾಣ್ತಾನೆ ಇರುತ್ತೆ, ಮಗನ ವಿದ್ಯಾಭ್ಯಾಸ, ಯಾಕೆಂದರೆ ಮೊದಲನೇ ಮಗ ಓದುವುದಿಲ್ಲ, ಎರಡನೇ ಮಗ ತೀರೋಯ್ತಾನೆ. ಆದರೆ ನಾನು ಕಲಿತಂತಹ ಒಂದು ವಿದ್ಯೆಯನ್ನು ನನ್ನ ಮಗ ನೆರವೇರಿಸಿದ್ರೆ ಈ ದೇಶದ ಏನಾದ್ರು ಒಂದು ಸ್ಥಾನವನ್ನು ಗಿಟ್ಟಿಸ್ಬೋದು ಅನ್ನೋದು ಅವರ ಬಹಳ ಕಲ್ಪನೆ ಆಗಿರುತ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಾಲತಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿ ಯೋಗೀಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಶಿವಾನಂದ ಸ್ವಾಮಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹ್ಮದ್, ಹುಣಸೆಮಕ್ಕಿ ಲಕ್ಷ್ಮಣ್, ಅಣ್ಣಯ್ಯ, ಹಿರೇಮಗಡೂರು ರಾಮಚಂದ್ರ, ಕೆಟಿ ರಾಧಾಕೃಷ್ಣ, ಅನಿಲ್, ವಸಂತ್ ಕುಮಾರ್, ಮೊಹಮ್ಮದ್, ದಂಟನಮಕ್ಕಿ ಶ್ರೀನಿವಾಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ತಾಲೂಕಿನ ಬಂಡಿಹಳ್ಳಿಯಲ್ಲಿ ನಡೆದ ಡರ್ಟ್ ಫಾರ್ಟ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಆಟೋಕ್ರಾಸ್ ಬೈಕ್ ರ್ಯಾಲಿ ಎಲ್ಲರ ಕಣ್ಮನ ಸೆಳೆಯಿತು.
C M S C Chikkamagaluru motor sports club ಪ್ರಾಯೋಜಕತ್ವದಲ್ಲಿ ತಾಲೂಕಿನ ಬಂಡಿಹಳ್ಳಿಯಲ್ಲಿ ದ್ವಿಚಕ್ರ ವಾಹನ ರ್ಯಾಲಿಯನ್ನ ಆಯೋಜಿಸಲಾಗಿತ್ತು. ಗಣ್ಯರು ರ್ಯಾಲಿಗೆ ಚಾಲನೆ ನೀಡಿದರು. ಬೈಕ್ ಸವಾರರು ಕಡಿದಾದ ತಿರುವಿನ ರಸ್ತೆ ಮಧ್ಯೆ ಧೂಳು ಎಬ್ಬಿಸುವ ಮೂಲಕ ನೆರೆದಿದ್ದವರನ್ನು ರಂಜಿಸಿದರು. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಬೈಕ್ ಸವಾರರು ಕಡಿದಾದ ಅಂಕುಡೊಂಕಿನ ಹಾದಿಯಲ್ಲಿ ತಮ್ಮ ಚಾಲನೆಯ ಚಾಣಾಕ್ಷತನವನ್ನ ಪ್ರದರ್ಶಿಸಿದರು.
Chikkamagaluru ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ಬಿನ ವತಿಯಿಂದ ಈ ದಿನ ಹತ್ತು ಗಂಟೆ ಹದಿನೈದು ನಿಮಿಷ ತಪ್ಪಿರೋ ಹತ್ತುವರೆ ಅಷ್ಟೊತ್ತಿಗೆ ಬೈಕ್ ರ್ಯಾಲಿ ಈ ದಿನ ನಡೆಸ್ತಿದ್ದೀವಿ. ಮತ್ತು ನಾಳೆ ಕಾರ್ ರ್ಯಾಲಿ ಇದೆ. ಮುಖ್ಯ ಅತಿಥಿಗಳಾಗಿ ಶಾಸ್ತಾ ಶಿವಕುಮಾರ್ ಬರ್ತಾರೆ. ಮತ್ತು ನಮ್ಮ ಕ್ಲಬ್ ಅಧ್ಯಕ್ಷರಾದಂಥ ಅಲ್ಮಾಜ್ ಅವರು ಇದನ್ನೆಲ್ಲ ಕಾರ್ಯಕ್ರಮ ನಡೆಸ್ತಾರೆ. ಹಂಗಾಗಿ ಈ ದಿನ ಬೈಕ್ ರ್ಯಾಲಿಯನ್ನು ಈಗ ಚಾಲೂ ಮಾಡ್ತಿದ್ದೀವಿ.
ಎಷ್ಟು ಗಾಡಿಗಳು ಸರ್ ಇದೆ?
ಸುಮಾರು ನೂರೈವತ್ತು ಗಾಡಿ ಈ ಕಾರ್ಯಕ್ರಮಕ್ಕೆ ಎಂಟ್ರಿ ಮಾಡಿದ್ದಾರೆ. ಫೀಸ್ ಕೊಟ್ಟು ನೂರೈವತ್ತು ಗಾಡಿ ಈಗ ಚಾಲೂ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಸಿಎಂಎಸ್ಸಿ ಅಧ್ಯಕ್ಷ ಆಲ್ಮಾಸ್ ಅಹಮದ್, ಸಲ್ಮಾನ್, ಜಗದೀಶ್ ಪ್ರಭು ಉಪಸ್ಥಿತರಿದ್ದು ಇನ್ನಿತರರು ಭಾಗಿಯಾಗಿದ್ದರು. ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ಘೋಷವಾಕ್ಯದೊಂದಿಗೆ chikkamagaluru ವಿಧಾನಸಭಾ ಕ್ಷೇತ್ರ ಕಾರ್ಯಕರ್ತರ ಸಮಾವೇಶ ನಗರದ ರೋಟರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಮಾತನಾಡಿ, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ. ಗ್ಯಾರಂಟಿ ಯೋಜನೆಗಳಿಗೆ chikkamagaluru ಜಿಲ್ಲೆಗೆ ಪ್ರತಿ ತಿಂಗಳು ವ್ಯಯಿಸುವ ವೆಚ್ಚದ ಕುರಿತು ಮಾಹಿತಿ ನೀಡಿದರು.
ಮೂರು ಲಕ್ಷದ ಹನ್ನೊಂದು ಸಾವಿರದ ನಾನೂರ ಒಂಬತ್ತು ಕುಟುಂಬಗಳು ಈ ಈ ಯೋಜನೆಯ ಫಲಾನುಭವಿಗಳಾಗಿದ್ದು, ಮಾಸಿಕ ಹನ್ನೆರಡು ಕೋಟಿ ಮೊತ್ತವನ್ನು ಸರ್ಕಾರ ಭರಿಸಿದ್ದು, ಇಲ್ಲಿಯವರೆಗೆ ಸರಿ ಇಲ್ಲಿಯವರೆಗೆ ಸುಮಾರು ಇನ್ನೂರು ಕೋಟಿ ರೂಪಾಯಿ ಈ chikkamagaluru ಜಿಲ್ಲೆಯಲ್ಲಿ ನಾವು ಗೃಹಜ್ಯೋತಿ ಪ್ರೋಗ್ರಾಮ್ ಖರ್ಚು ಮಾಡ್ತೀವಿ. ಅನ್ನಭಾಗ್ಯ ಯೋಜನೆಗೆ ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷ ನೂರ ಇಪ್ಪತ್ತೆಂಟು ಜನ ಫಲಾನುಭವಿಗಳಿದ್ದು, ಈ ಯೋಜನೆ ಪಡೆದು ಸಂಬಂಧ ಮಾಸಿಕ ವೆಚ್ಚ ಹದಿಮೂರು ಕೋಟಿ ವೆಚ್ಚವನ್ನು ಸರ್ಕಾರ ಭರಿಸಿದೆ. ಇಲ್ಲಿಯವರೆಗೆ ಇನ್ನೂರ ಐವತ್ತು ಕೋಟಿ ಹಣ ಸಂದಾಯ ಮಾಡಿದೆ. ಶಕ್ತಿ ಯೋಜನೆಯಲ್ಲಿ ಮೂರು ಕೋಟಿ ಎಂಬತ್ತೈದು ಲಕ್ಷ ಮಹಿಳಾ ಪ್ರಯಾಣಿಕರು ಸೌಕರ್ಯ ಪಡೆದಿದ್ದಾರೆ, ಸೌಲಭ್ಯ ಪಡೆದಿದ್ದಾರೆ. ಇದರಲ್ಲಿ ನೂರ ನಲವತ್ತೆಂಟು ಕೋಟಿ ರೂಪಾಯಿ ಮೊತ್ತವನ್ನು ಸಾರಿಗೆ ಸಂಸ್ಥೆಗಳಿಗೆ ಸರ್ಕಾರದಿಂದ ಪಾವತಿಸಿದೆ. ಅದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಒಟ್ಟು ಸುಮಾರು ಎರಡು ಲಕ್ಷದ ಅರವತ್ತೆರಡು ಸಾವಿರದ ಮನೆ ಯಜಮಾನಿ ಫಲಾನುಭವಿಗಳು ನೋಂದಾಯಿಸಿಕೊಂಡಿದ್ದು, ಇದಕ್ಕಾಗಿ ಮಾಸಿಕ ಐವತ್ತೆರಡು ಕೋಟಿ ವೆಚ್ಚವನ್ನು ಇಲ್ಲಿಯವರೆಗೆ ಒಟ್ಟು ಒಂಬೈನೂರು ಕೋಟಿ ಮೊತ್ತವನ್ನು ಸರ್ಕಾರ ಭರಿಸಿದೆ.
ಕೆಪಿಸಿಸಿ ಉಪಾಧ್ಯಕ್ಷರಾದ ರಮಾನಾಥ ರೈಯವರು ಮಾತನಾಡಿ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೇಗೆ ವಿಜಯವನ್ನು ಸಾಧಿಸಿತ್ತೋ ಅದೇ ರೀತಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಗೆಲುವು ಸಾಧಿಸಲು ಕಾರ್ಯಕರ್ತರು ತಳಮಟ್ಟದಿಂದ ಪಕ್ಷ ಕಟ್ಟಿ ಪಕ್ಷಕ್ಕಾಗಿ ಶ್ರಮಿಸಬೇಕು ಎಂದರು.
ಮಾಡ್ತಕ್ಕಂಥ ಕೆಲಸ ಕಳೆದ ಸಾರಿ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕಾಲದಲ್ಲಿ ಆಗಿದೆ. ಬೇರೆ ಬೇರೆ ಕಾರ್ಯಕ್ರಮಗಳು, ಬಡವರಿಗೆ ಕಾರ್ಯಕ್ರಮಗಳು ಯಥಾವತ್ತಾಗಿ ಜನರಿಗೆ ಮುಟ್ಟಿಸ್ತಕ್ಕ ಕೆಲಸ ಆಗಿದೆ. ಆನಂತರ ಬಿಜೆಪಿ ಸರ್ಕಾರ ಬಂತು. ಬಹುಶಃ ಜನರಿಗೆ ಭರವಸೆ ಕೊಟ್ಟಿರ್ತಕ್ಕಂಥ ಒಂದೇ ಒಂದು ಕೆಲಸವನ್ನು ಅವರು ಮಾಡಲಿಲ್ಲ. ಆ ಕಾಲದಲ್ಲಿ ಭ್ರಷ್ಟಾಚಾರ ಇನ್ನಿತರ ವಿಶೇಷವಾದ ಹೆಸರುಗಳೇ ಬಂತು ಹೊರತು ಬಡವರಿಗೆ ಬೇಕಾದ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದಾಗಲಿಲ್ಲ. ನಂತರ ಬಂದಿರತಕ್ಕಂಥ ಈ ಒಂದು ಸರ್ಕಾರ ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಕ್ಷ ಎಲ್ಲ ಸೇರಿಕೊಂಡು ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ವರ್ತಮಾನ ಒಂದು ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮ ರೇವಡಿ ಕಾರ್ಯಕ್ರಮ ಅಂತೇಳಿ ತಮಾಷೆ ಮಾಡಿದ್ರು. ರೇವಡಿ ಹಂಚ್ತಾ ಇದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಹೇಳಿರ್ತಕ್ಕಂಥ ಮಾತು, ರೇವಡಿ ಹಂಚ್ತಾರೆ ಅಂತ ಹೇಳ್ತಕ್ಕಂಥ ಬಿಟ್ಟಿ ಭಾಗ್ಯ, ಪತ್ರಿಕೆಯಲ್ಲಿ ಒಂದು ಬಿಟ್ಟಿ ಭಾಗ್ಯ ಅಂತ ಹೇಳಿ. ಆದರೆ ಈ ಬಿಟ್ಟಿ ಭಾಗ್ಯ ಬಹುಶಃ ಬಡವರ ಕಷ್ಟದಲ್ಲಿ ನೆರವಾಗ್ತಕ್ಕಂಥ ಒಂದು ಕಾರ್ಯಕ್ರಮ ಆಯಿತು. ನಿಮ್ಗೆ ಗೊತ್ತಿದೆ, ದಿನಬಳಕೆ ವಸ್ತುಗಳು ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು? ಮುಖ್ಯವಾಗಿ ತೈಲದ ಬೆಲೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಇವತ್ತು ವಾಹನದಲ್ಲಿ ಸಾಗಾಟ ಮಾಡ್ತಕ್ಕಂಥ ವಸ್ತುಗಳಿರ್ಬೋದು, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆದಾಗ ಸ್ವಾಭಾವಿಕವಾಗಿ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಆದಾಗ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಈ ದೇಶ ಕಂಡ ಶ್ರೇಷ್ಠ ಪ್ರಧಾನಿ ಇಂದಿರಾ ಗಾಂಧಿಯವರು ಹದಿನಾರೂವರೆ ವರ್ಷ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಈಗಲೂ ಡೆಪಾಸಿಟ್ ವೋಟ್ ಬೀಳಲು ಇಂದಿರಾ ಗಾಂಧಿಯವರೇ ಕಾರಣ. ದೇಶದಲ್ಲಿದ್ದ ಬಡವರನ್ನ ಉದ್ಧಾರ ಮಾಡಲು ಇಂದಿರಾ ಗಾಂಧಿಯವರು ಹಾಕಿದ್ದ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಎಂದಿಗೂ ಮರೆಯಲಾಗುವುದಿಲ್ಲ ಎಂದು ಹೇಳಿದರು.
ಈ ಸರ್ಕಾರದ ನಡೆ, ಕಾರ್ಯಕರ್ತರ ಕಡೆ ಅನ್ನೋ ಕಾರ್ಯಕ್ರಮ ಯಾಕೆ ಅಂತ ಹೇಳಿದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ, ಯಾಕೆ ಅಂತ ಹೇಳಿದ್ರೆ ಸುಮಾರು ನಾಲ್ಕು ವರ್ಷಗಳಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದು ಇಪ್ಪತ್ಮೂರು ತಿಂಗಳಾಯ್ತು. ಈ ಹಿಂದೆ ಇದ್ದ ಸರ್ಕಾರ ಇಪ್ಪತ್ನಾಲ್ಕು ತಿಂಗಳಲ್ಲಿ, ಒಟ್ಟು ಹತ್ತತ್ರ ನಾಲ್ಕು ವರ್ಷ ಆದ್ರೂ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ನಡೆದಿಲ್ಲ. ಅದು ಒಂದು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ನೆಚ್ಚಿನ ನಾಯಕರಾದ ಪ್ರಿಯಾಂಕಾ ಖರ್ಗೆ ಅವರು ಸದ್ಯದಲ್ಲೇ ಕೋರ್ಟಿಗೆ ಎಲ್ಲಾ ರೀತಿಯ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಯಾವಾಗ ಬೇಕಾದ್ರೂ ಬರ್ಬೋದು. ಆ ನಿಟ್ಟಿನಲ್ಲಿ ಮತ್ತೆ ಏನು ಎರಡು ವರ್ಷ ನಮ್ಮ ಸರ್ಕಾರ ಬಂದು ತುಂಬಿದಂತ ಸಂದರ್ಭದಲ್ಲಿ ನಮ್ಮ ಎರಡು ವರ್ಷದ ಸರ್ಕಾರದ ಸಾಧನೆಗಳನ್ನ ಜನರಿಗೆ ಮುಟ್ಟಿಸುವ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಕರ್ತರ ಸಭೆಯನ್ನ ಕರೆದಿರುವ ಉದ್ದೇಶ.
ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮನ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, chikkamagaluru ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪ ಗೌಡ, ಕೆಪಿಸಿಸಿ ವಕ್ತಾರರಾದ ಎಚ್ ಎಚ್ ದೇವರಾಜ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಲ್ ಮೂರ್ತಿ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಮಲ್ಯಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದು ಕಾರ್ಯಕರ್ತರು ಭಾಗಿಯಾಗಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together. For